ಎಲ್ಲ ಜನರಿಗೂ ನಮ್ಮೂರು, ಸರ್ಕಾರದ ಖಜಾನೆಗೆ ಕಾಮಧೇನು. ಸಮಸ್ಯೆಗಳಿಗೆ ಕೊನೆ ಮೊನೆಯಿಲ್ಲ, ಜನರ ಗೋಳು ಮಾತ್ರ ಕೇಳೋರೇ ಇಲ್ಲ. ಮಹಾನಗರಿಯ ಸಂಕಷ್ಟಗಳ ಸರಮಾಲೆ, ಪ್ರತಿ ವಾರ್ಡ್ನ ಅಸಲಿ ಚಿತ್ರಣ. ಇದು bengaluru ವಾಯ್ಸ್, ರಾಜಧಾನಿ ಜನಮನ. ಬೆಂಗಳೂರಿನ ನಂಜಾಂಬ ಅಗ್ರಹಾರದಲ್ಲಿ ಹತಾರು ಸಮಸ್ಯೆಗಳು ತಲೆದೂರಿರುವಂತಹದ್ದು. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ನಂಜಾಂಬ ಅಗ್ರಹಾರ ಇದು. ಇಲ್ಲಿ ನೀರಿಲ್ಲ, ರಸ್ತೆಯೂ ಇಲ್ಲದೆ ಜನರು ನಿತ್ಯ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಬೇಸಿಗೆ ಆರಂಭಕ್ಕೂ ಮುನ್ನವೇ ನೀರಿಲ್ಲದೆ ಜನರು ಹಾಹಾಕಾರ ಪಡುವಂತಹ ಪರಿಸ್ಥಿತಿ ಎದುರಾಗಿದೆ. ಇದೀಗ ನಂಜಾಂಬ ಅಗ್ರಹಾರದಲ್ಲೂ ಕೂಡ ನೀರಿಲ್ಲ, ರಸ್ತೆ ಸರಿ ಇಲ್ಲ, ಜನರು ಡೈಲಿ ಒಂದು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇರುವಂತದ್ದು. ನಂಜಾಂಬ ಅಗ್ರಹಾರದಲ್ಲಿ ಬೀದಿ ದೀಪಗಳಿಲ್ಲ, ನಿತ್ಯವೂ ಕೂಡ ಈ ಬೀದಿ ನಾಯಿಗಳ ಕಾಟ ಒಂದ್ ಕಡೆ, ಬೀದಿ ದೀಪಗಳಿಲ್ಲ, ರಾತ್ರಿ ಹೊತ್ತು ಹೋಗೋಕು ಭಯ ಪಡುವಂತಹ ಪರಿಸ್ಥಿತಿ. ಯಾಕಂದ್ರೆ ಲೈಟ್ ಇದ್ರೆ ಅಲ್ಲಿ ನಾಯಿಗಳಿದೆ ಅಂತ ಗೊತ್ತಾಗುತ್ತೆ, ಮುನ್ನೆಚ್ಚರಿಕೆಯಾಗಿ ಒಂದು ಕೋಲ್ ಹಿಡ್ಕೊಂಡು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಹೋಗ್ಬಹುದು. ಇಲ್ಲಿ ನಿತ್ಯ ನಾಯಿ ಕಾಟ ಬೇರೆ ಅಂತೆ. ವಾರಕ್ಕೆ ಒಂದು ಬಾರಿ ಮಾತ್ರ ಇಲ್ಲಿ ಕಸದ ಗಾಡಿ ಬರುತ್ತಂತೆ. ನೋಡಿ, ಕಸ ವಿಲೇವಾರಿಯೂ ಇಲ್ಲಿ ಕಷ್ಟ ಆಗೋಗ್ಬಿಟ್ಟಿದೆ. ಒಂದ್ ಕಡೆ ರಸ್ತೆ ಇಲ್ಲ, ಒಂದ್ ಕಡೆ ನೀರಿಲ್ಲ, ಅಲ್ಲಲ್ಲಿ ನೋಡಿದ್ರೆ ಬೀದಿ ನಾಯಿಗಳ ಹಾವಳಿ ಬೇರೆ, ದಾರಿ ದೀಪ ಇಲ್ಲ. ವಾರಕ್ಕೊಂದ್ ಸರ್ತಿ ಮಾತ್ರ ಇಲ್ಲಿಗೆ ಕಸದ ಗಾಡಿ ಬರುತ್ತಂತೆ. ಜನಪ್ರತಿನಿಧಿಗಳು ನಮ್ಮ ಸಮಸ್ಯೆಯನ್ನ ಆಲಿಸ್ತಿಲ್ಲ ಅಂತ ಅಲ್ಲಿನ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನಂಜಾಂಬ ಅಗ್ರಹಾರ ಪ್ರದೇಶದಿಂದ ನಮ್ಮ ಪ್ರತಿನಿಧಿ ಆಶಿಕ್ ಮೂಲ್ಕಿ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಇವತ್ತಿನ ಆ ಬೆಂಗಳೂರು ವಾಯ್ಸ್ನಲ್ಲಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ವಾರ್ಡ್ ನಂಬರ್ 170 ನಂಜಾಂಬ ಅಗ್ರಹಾರದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ನಿಮಗ್ ತೋರಿಸ್ತಾ ಇದ್ದೀನಿ. ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಹೋಗ್ಬೋದು. ಇನ್ನು ಬೇಸಿಗೆಗಾಲ ಇನ್ನೇನು ಶುರುವಾಗಿದೆ. ಶುರುವಾಗಿರುವಂತಹ ಸಂದರ್ಭದಲ್ಲಿ ಇಡೀ ಬೆಂಗಳೂರಿನಲ್ಲಿ ಏನು ನೀರಿನ ಹಾಹಾಕಾರ ಒಂದು ತಲೆದೂರಿರುವಂಥದ್ದು, ಅದರ ಒಂದು ಇಂಪ್ಯಾಕ್ಟ್ ಪರಿಣಾಮ ಈ ಒಂದು ವಾರ್ಡ್ನಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಪ್ರಮುಖವಾಗಿ ಆ ರಸ್ತೆಯ ಸಮಸ್ಯೆ ಮತ್ತು ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆ ಅವ್ರನ್ನೇ ಮಾತಾಡ್ಸೋಣ, ಯಾವ ರೀತಿಯಾಗಿರುವಂತಹ ಸಮಸ್ಯೆ ಇಲ್ಲಿದೆ ಅಂತ. ಸರ್, ಆ ಬೇಸಿಗೆಗಾಲ ಇನ್ನೇನು ಶುರುವಾಗಿದೆ, ಆರಂಭದಲ್ಲೇ ನಿಮಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ.
ಸರ್, ಈ ನಮ್ಮ ಪಕ್ಕದ ರೋಡಲ್ಲಂತೂ ನೀರು ಬರೋದೇ ಇಲ್ಲ ಸರ್. ಈ ರೋಡ್ನಲ್ಲಂತೂ ಭಾಳ ಪ್ರಾಬ್ಲಮ್ ಇದೆ ನೀರಿಗೆ. ಹಿಂದೆ ರೋಡು ಸಾಕಷ್ಟು ಪ್ರಾಬ್ಲಮ್ ಇದೆ ಅದರಲ್ಲಿ. ಅದು ಹೇಳಲಿಕ್ಕಾಗಲ್ಲ, ಅಷ್ಟು ಬರ್ತದೆ. ಯಾವಾಗಲೋ ಒಂದು ಸತಿ ಬಿಡ್ತಾರೆ. ನೈಟ್ 12 ಗಂಟೆ 1 ಗಂಟೆಗೆ ಒಂದು ಸ್ವಲ್ಪ ಪ್ರೆಷರ್ ಕೊಡ್ತಾರೆ. ಅಲ್ಲಂತೂ ಮಧ್ಯರಾತ್ರಿ 12 ಗಂಟೆ ಮೇಲೆ ಒಂದು ಸ್ವಲ್ಪ ಪ್ರೆಷರ್ ಕಮ್ಮಿ ಇಲ್ಲಿ ಬರ್ತದೆ, ಇಲ್ಲ ಬರೋದೇ ಇಲ್ಲ.
ಮಧ್ಯರಾತ್ರಿ
ಭಾಳ ಪ್ರಾಬ್ಲಮ್ ಈ ರೋಡಲ್ಲೂ.
ಅಂದ್ರೆ ಇವರ ಪ್ರಕಾರ ನಾವು ನೀರಿಗೋಸ್ಕರ ಮಧ್ಯರಾತ್ರಿಯಲ್ಲಿ ನಿದ್ದೆ ಕಳೆದು ಕಾಯ್ಕೊಂಡ್
ನಿದ್ದೆಗೆ ನಾವು ಒದ್ದಾಡಬೇಕು.
ರೋಡ್ ಕಟಿಂಗ್ ಸಮಸ್ಯೆನೇ, ಅವಾಗವಾಗ ಈ ಡ್ಯಾಮೇಜಸ್ಸು ಅದು ಇದು ಮಾಡ್ತಾರೆ, ಸರಿಯಾಗಿ ಇದು ಆಗಲ್ಲ. ಆ ಪಕ್ಕದ ರೋಡಲ್ಲಂತೂ ನೀರು ಸುಮಾರು ಜನ ಇಲ್ಲಿಂದ ಅಲ್ಲೆಲ್ಲ ಓಡಾಡ್ತಾ ಇದೆ. ನಮ್ಮ ಸ್ಟ್ರೀಟ್ ಒಂದು ಮೇನ್ ರೋಡ್ಗೆ ಬರ್ತಾ ಇದೆ ಅಷ್ಟೇ ಸರ್, ಅದು ಕಮ್ಮಿಯಾಗಿ ಬರ್ತಾ ಇದೆ. ಆ ಪಕ್ಕದ ಸ್ಟ್ರೀಟ್, ಆ ಕಡೆ ಸ್ಟ್ರೀಟಲ್ಲೆಲ್ಲ ನೀರಿನ ಪ್ರಾಬ್ಲಮ್.
ಹೇಗೆ ಸರ್, ಈಗ ಜಲಮಂಡಳಿ ಒಂದು ಆದೇಶ ಮಾಡಿರುವಂತದ್ದು, ನೀರು ಪೋಲ್ ಮಾಡಿದ್ರೆ 5,000 ರೂಪಾಯಿ ದಂಡ ಅಂತ.
ಸರ್, ಇಲ್ಲಿ ಚಾಮರಾಜಪೇಟೆ ನಂಜಾಂಬ ಅಗ್ರಹಾರದಲ್ಲಿ 100 ಮೀಟರ್ ಅಂತರದಲ್ಲಿ ಕೆಂಪಾಂಬುದಿ ಕೆರೆ ಇದೆ.
ಆದರೂ ಇಲ್ಲಿ ಬೋರ್ವೆಲ್ ಎಲ್ಲ ಬತ್ತೋಗ್ಬಿಟ್ಟಿದೆ. ಜನ ತುಂಬ ಕಷ್ಟಪಡ್ತಾರೆ. ನೀರು ಒಂದೊಂದು ಕ್ರಾಸ್ಗೆ ಬಂದರೆ ಇನ್ನೊಂದು ಕ್ರಾಸಿಗೆ ಬರೋದಿಲ್ಲ. ನಾವಿಲ್ಲಿ ಸಂಬಂಧಪಟ್ಟವ್ರ ಗಮನಕ್ಕೆ ತಂದರೂ ಅವ್ರು ಏನು ತಲೆ ಕೆಡಿಸ್ಕೋತಾ ಇಲ್ಲ, ಅವ್ರದ್ದು ಅವ್ರು ಮಾಡ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಎಲ್ಲ ಮಧ್ಯಮ ವರ್ಗ ಜನನೇ ವಾಸ ಮಾಡ್ತಾ ಇರೋದ್ರಿಂದ ಅವರು ಎದ್ದು ಬೆಳಿಗ್ಗೆ ನೀರು ಹಿಡ್ಕೊಂಡು ಮತ್ತು ಅವ್ರದ್ದೇನೋ ದಿನ ಕೈಂಕರ್ಯಗಳು ಮುಗಿಸ್ಕೋಬೇಕು, ಕೆಲ್ಸಕ್ಕೆ ಹೋಗ್ಬೇಕು. ತುಂಬ ಸಮಸ್ಯೆ ಆಗ್ಬಿಟ್ಟಿದೆ ಸರ್ ಇಲ್ಲಿ. ಯಾವ್ರಿಗೆ ದೂರು ಸಲ್ಲಿಸಿದ್ರು ಅವ್ರು ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ ಸರ್ ಇಲ್ಲಿ.
ಇಲ್ಲಿ ನೀರು ಸಮಸ್ಯೆನೂ ಇದೆ, ಜೊತೆಗೆ ಒಂದು ರೋಡ್ಗಳು ಸರಿಗಿಲ್ಲ, ಈ ಥರ ಎಲ್ಲ ತುಂಬ ಸಮಸ್ಯೆ ಇದೆ ಸರ್.
ಈಗ ಮಧ್ಯರಾತ್ರಿ ಎಲ್ಲ ನೀರು 12 ಗಂಟೆಗೆ 1 ಗಂಟೆಗೆ ನೀರು ಬಿಡ್ತಾರೆ, ನಿದ್ದೆಲ್ಲ ಬಿಟ್ಟು ಕೆಟ್ಟು ನೀರು ಹಿಡಿಯುವಂತ ಪರಿಸ್ಥಿತಿ ಅಂತ ಯಜಮಾನ್ರು ಹೇಳ್ತಾರೆ.
ಹೌದು, ಖಂಡಿತ ಖಂಡಿತ ಸತ್ಯ ಸರ್, ಅದು 100ಕ್ಕೆ 100% ಸತ್ಯ. 10 ಗಂಟೆ ಆದರೂ ಹೆಣ್ಮಕ್ಳು ರೋಡಲ್ಲಿ ಓಡಾಡ್ಕೊಂಡು ನೀರು ಹಿಡಿತಾರೆ, ಆ ಪೋಲಿ ಹುಡುಗರೆಲ್ಲ ಓಡಾಡ್ತಾರೆ, ಭಯದಿಂದ ನೀರು ಹಿಡ್ಕೊಂಡು ಹೋಗ್ತಾವ್ರೆ ಇಲ್ಲಿ.
ಸುಮಾರು ವರ್ಷಗಳಿಂದ ಇಲ್ಲಿ ನೀರಿನ ಸಮಸ್ಯೆ ಬಹಳ ಆಗಿದೆ. ಜನಗಳಿಗೆ ಆ ನೀರಿನ ಸಮಸ್ಯೆಯಿಂದ ಅವರ ಕೆಲಸಗಳಾಗ್ತಿಲ್ಲ. ಮತ್ತು ಇದಕ್ಕೆ ಸಾಕ್ಷಿಯಾಗಿ ಮೀಟರ್ಗಳು ನಮಗೆ ಬಿಲ್ಲೇ ಬರ್ತಾ ಇಲ್ಲ ಸರಿಗೆ. ಸೊ ನೀರು ಬರ್ತಿಲ್ಲ ಅನ್ನೋದು ಈ ಬಿಲ್ಲಲ್ಲೇ ಗೊತ್ತಾಗ್ತದೆ.
ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಯಾರು?
ಯಾರೂ ಬರೋದಿಲ್ಲ, ಯಾರೂ ಬರಲ್ಲ. ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ವೋಟ್ ಕೇಳ್ತಾರೆ, ಹೋಗ್ತಾರೆ ಅಷ್ಟೇ, ಮತ್ತೆ ಯಾರೂ ಬರೋದಿಲ್ಲ.
ಯಾರು ಸ್ಪಂದಿಸ್ತಾ ಇಲ್ಲ.
ಮನೆ ಅಡಿಗೆ ಕೆಲ್ಸಕ್ಕೆ ನೀರು ಬೇಕು, ದಿನ ಬಳಕೆಗೆ ನೀರು ಬೇಕು, ನೀರಿಲ್ಲ ಅಂತಂದ್ರೆ ಹೆಂಗೆ ಮನೆ ನಡೆಸೋದು ಅಂತ?
ಮಾಮೂಲಿ 3 ಗಂಟೆಯಿಂದ 6-7 ಗಂಟೆವರೆಗೂ ನೀರು ಬರ್ತಿತ್ತು. ಇವಾಗ 5 ಗಂಟೆಗೆ ಸ್ಟಾಪ್ ಆಗ್ತಿದೆ, ನೀರು ಸಾಕಾಗ್ತಿಲ್ಲ. ಒಂದು ಟ್ಯಾಂಕರ್ 700-800 ರೂಪಾಯಿ ಕೇಳ್ತಾರೆ. ಅವರು ಬರಲ್ಲ ಕರೆಕ್ಟಾಗಿ ಕರೆದ್ರು.
ಅಲ್ಲ ಹೇಳಿ, ನೀರಿನ ಸಮಸ್ಯೆ ಹೇಗಿದೆ ಇಲ್ಲಿ?
ಅಂದರೆ ನೀರೇ ಬರ್ತಾಯಿಲ್ಲ. ಇವಾಗ ಸಮ್ಮರ್ ಇನ್ನೂ ಸ್ಟಾರ್ಟೇ ಆಗಿಲ್ಲ, ಇನ್ನು ಏಪ್ರಿಲ್ ಮೇಗಂತೂ ಇನ್ನೂ ಕಮ್ಮಿ ಆಗಿಬಿಡುತ್ತೆ, ಕಷ್ಟ ಆಗುತ್ತೆ. ಬೋರ್ವೆಲ್ಲಲ್ಲೂ ನೀರೇನು ಬರ್ತಾ ಇಲ್ಲ.
ಕಸ ಪರವಾಗಿಲ್ಲ, ಅದೇ ಹೇಳಿದಾಗ ಎತ್ತುತ್ತಾರೆ, ಇಲ್ಲದೇ ಇದ್ರೆ ಅವರೂ.
ಇಲ್ಲ, ಅವರು ಏನಂತ ಚೆನ್ನಾಗಿ ಮಾಡಲ್ಲ. ಕಸದ ಸಮಸ್ಯೆನೂ ಕಾರ್ಪೊರೇಷನ್ ಅಷ್ಟು ಚೆನ್ನಾಗಿ ನಡೀತಾ ಇಲ್ಲ. ಯಾಕಂದ್ರೆ ಅವರೇ ಒಂಥರ ಆಫೀಸರ್ಗಳ ಥರ ಆಡ್ತಾರೆ. ಸೊ ನೀಟ್ ಮಾಡಲ್ಲ. ಕೆಲವು ರೋಡ್ಗಳಲ್ಲಿ ನೀಟಾಗಿ ಮಾಡ್ತಾರೆ, ಈ ಕಡೆ ಇರೋರೆಲ್ಲ ಯಾರು ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ. ಕಸ ನಾವೆಲ್ಲ ನಮ್ಮ ರೋಡಲ್ಲಿ ನಾವೇ ಕ್ಲೀನ್ ಮಾಡ್ಕೋತೀವಿ. ಆ ಇಟ್ಟಿರೋ ಕಸನ ತೊಗೊಂಡು ಹೋಗೋಣ ಮಾಡೋಣ ಅನ್ನೋದನ್ನ ಮಾಡ್ತಾ ಇಲ್ಲ.
ನೀವು ಇಷ್ಟೆಲ್ಲ ಸಮಸ್ಯೆಗಳಿಟ್ಕೊಂಡು ಹೆಂಗ್ ಬದುಕೋದು ಈ ಏರಿಯಾದಲ್ಲಿ ಅಂತ?
ಯಾರನ್ನ ಕೇಳೋಣ, ಯಾರನ್ನ ಕೇಳೋಣ ಹೇಳಿ, ಹೇಳಿ, ಯಾರನ್ನ ಕೇಳೋಣ ಕೇಳಿ.
ಕಷ್ಟ ಇದೆ. ಯಾರಿಗೆ ಹೇಳೋದು?
ನಿಮ್ಮ ಶಾಸಕರು ಯಾರು ಬರಲ್ವಾ?
ಲಕ್ಕಿ ಪರ್ಸನ್ ಯಾರೂ ಇಲ್ಲ, ಯಾರೂ
ಮಂತ್ರಿ ಬೇರೆ ಆಗೋರೆ.
ಯಾರು ಬರೋದಿಲ್ಲ.
ಇಲ್ಲ, ಯಾರೂ ಗೊತ್ತಿಲ್ಲ.
ಅವ್ರು ಏನ್ ಹೇಳ್ತಾರೆ, ಯಾರಿಗೆ ಓಟ್ ಹಾಕಿದ್ದಾರೆ ಈ ಏರಿಯಾದಲ್ಲಿ ನಮ್ಗೆ ಓಟ್ ಬಂದಿಲ್ಲ, ನಾವು ಮಾಡಲ್ಲ.
ಈ ನಂಜಾಂಬ ಅಗ್ರಹಾರ ವಾರ್ಡ್ನಲ್ಲಿ ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಮತ್ತು ರಸ್ತೆಯ ಸಮಸ್ಯೆ ಇರುವಂಥದ್ದು. ಈ ಕುಡಿಯೋ ನೀರಿನ ಸಮಸ್ಯೆಗೆ ಬಂದರೆ ಈ ವಾರ್ಡ್ನಲ್ಲಿ ಈ ರೀತಿಯಾಗಿರುವಂತಹ ವಾಟರ್ ಟ್ಯಾಂಕ್ಗಳನ್ನು BWSSB ಅವರು ಇನ್ಸ್ಟಾಲ್ ಮಾಡಿದ್ದಾರೆ. ಆದರೆ ಇದರಲ್ಲೂ ಕೂಡ ಏನು ನೀರು ಪೂರೈಕೆ ಮಾಡೋದಕ್ಕೆ BWSSBಗೆ ಆಗ್ತಾ ಇಲ್ಲ. ಇದೇ ಮಾದರಿಯಲ್ಲಿ ಈ ಒಂದು ಏರಿಯಾದಲ್ಲಿ ಸುಮಾರು 10ರಿಂದ 15 ವಾಟರ್ ಟ್ಯಾಂಕ್ಗಳಿದ್ದಾವೆ. ಆದರೆ ಈ ವಾಟರ್ ಟ್ಯಾಂಕ್ಗಳ ಮೂಲಕವೂ ಕೂಡ ನೀರನ್ನ ಪ್ರೊವೈಡ್ ಮಾಡೋದಕ್ಕೆ ಏನು ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇಲ್ಲಿನ ಜನರಿಗೆ ಇಲ್ಲಿ ಈ ಭಾಗದಲ್ಲಿ ಅತಿ ಹೆಚ್ಚು ಏನು ನೀರಿನ ಸ್ಕ್ಯಾರ್ಸಿಟಿ ಇಲ್ಲಿನ ಜನರು ಎದುರಿಸ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರಾಯ್ಡು ಜೊತೆ ಆಶಿಕ್ ಮುಲ್ಕಿ, News18 Bengaluru.